ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Freedom Tv, ನಾನು ಭೀಮೇಶ್ ಗೋನಾಳ್. ವೀಕ್ಷಕರೇ, ಭಾರತದಲ್ಲಿ ಕ್ರಿಕೆಟ್ ಈಗ ಎಷ್ಟು ಫೇಮಸ್ ಅಂತ ಗೊತ್ತು. ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನಲ್ಲಿ ಕ್ರಿಕೆಟ್ಗೆ ತನ್ನದೇ ಆದಂತಹ ಒಂದು ಸ್ಥಾನ ಇದೆ. ನಾವೊಂದು ಈ ಕ್ರಿಕೆಟ್ ಅಂತ ಬಂದಾಗ ನಮ್ಮ ಇಂಡಿಯಾದಲ್ಲಿ ಮುಖ್ಯವಾಗಿ ಈಗಿನ ಒಂದು ಕಾಲಘಟ್ಟದಲ್ಲಿ ಯಾವುದಾದ್ರೂ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಕೇಳಿ ಬರುತ್ತೆ ಅಂತಂದರೆ ಅದು ವಿರಾಟ್ ಕೊಹ್ಲಿ. ಕಿಂಗ್ ವಿರಾಟ್ ಕೊಹ್ಲಿ ಏನಿದ್ದಾರೆ ಎಲ್ರಿಗೂ ಕೂಡ ಗೊತ್ತು ಅವರ ಆಟ ಹೇಗಿರುತ್ತೆ ಅಂತ. ಅವ್ರ ಮೈದಾನಕ್ಕೆ ಬಂದರೆ ಅವರು ಮಾಡುವಂತಹ ಒಂದೊಂದು ದಿನ ಆಡುವಂತಹ ಆಟದಲ್ಲಿ ಒಂದೊಂದು ದಾಖಲೆಗಳನ್ನು ಮಾಡ್ತಾರೆ, ಅಷ್ಟರ ಮಟ್ಟಿಗೆ ಫೇಮಸ್. ಮೈದಾನದಲ್ಲಿ ಇಳಿದು ಒಂದು ರೀತಿಯಲ್ಲಿ ಹೆಸರು ಮಾಡ್ತಾ ಇದ್ರು, ಸಾಕಷ್ಟು ಸುದ್ದಿ ಆಗ್ತಾ ಇದ್ರು. ವಿರಾಟ್ ಕೊಹ್ಲಿ ಅವರು ಅಂತಂದರೆ ಸಾಕು, ಸಾಕಷ್ಟು ಕೋಟ್ಯಾಂತರ ಅಭಿಮಾನಿಗಳು ಹೊಂದಿದ್ದಾರೆ. ಬರೀ ನಮ್ಮ ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನಲ್ಲಿ ಯಾರು ಕ್ರಿಕೆಟ್ ಪ್ರೇಮಿಗಳಿದ್ದಾರೆ, ಎಷ್ಟೋ ಒಂದು ದೇಶಗಳಲ್ಲಿ ವಿರಾಟ್ ಕೊಹ್ಲಿಯನ್ನು ಅಭಿಮಾನಿಸುವಂಥವ್ರು, ಪ್ರೀತಿಸುವಂಥವ್ರು ತುಂಬ ಜನ ಇದ್ದಾರೆ. ಇನ್ನು ಮುಖ್ಯವಾಗಿ ನಮ್ಮ ಕರ್ನಾಟಕಕ್ಕೆ ಅಂತ ಬಂದರೆ ಆರ್ ಸಿ ಬಿಗೆ ಆಟ ಆಡ್ತಾರೆ, ಕರ್ನಾಟಕದ ಒಂದು ದತ್ತುಪುತ್ರ ಅಂತಾನೆ ನಾವು ಕೊಹ್ಲಿಯನ್ನು ಕರಿತೀವಿ. ಏನು I P L ಶುರುವಾದಾಗಿನಿಂದ ಕೂಡ Virat Kohli R C B ತಂಡಕ್ಕೆ ಮಾತ್ರ ಆಡ್ತಾ ಬಂದಿದ್ದಾರೆ. ಹೀಗಾಗಿ ಅವರ ಮೇಲೆ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಪ್ರೀತಿ ಹೆಚ್ಚಾಗಿದೆ. ಇತ್ತೀಚೆಗೆ ಆರ್ ಸಿ ಬಿಗೆ ಏನೊಂದು ಕಪ್ ಕೂಡ ಬಂತು. ಆ ಸಮಯದಲ್ಲಿ ಅವರು ಯಾವ ರೀತಿಯಾಗಿ ಭಾವುಕರಾದರು, ಯಾವ ರೀತಿಯಾಗಿ ನಡೆದುಕೊಂಡ್ರು ಅದೆಲ್ಲವೂ ಕೂಡ ಗೊತ್ತಿದೆ. ಹೀಗಾಗಿ ವಿರಾಟ್ ಕೊಹ್ಲಿಯವರು ಮೈದಾನಕ್ಕೆ ಬಂದಾಗ ಏನು ಸುದ್ದಿಗಳು ಆಗ್ತಾ ಇತ್ತು, ಈಗ ಮೈದಾನದಿಂದ ಹೊರಗಿದ್ದಾಗ ಕೂಡ ಕೆಲವೊಂದು ವಿಚಾರದಿಂದ ಸುದ್ದಿ ಆಗ್ತಾ ಇದ್ದಾರೆ. ಅವರ ಒಂದು ಕುಟುಂಬದಲ್ಲಿ ಒಂದು ಆಸ್ತಿಯ ವಿಚಾರವಾಗಿ ಸುದ್ದಿ ಕೇಳಿ ಬರ್ತಾ ಇದೆ, ವಿವಾದ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಎಲ್ಲೋ ಒಂದು ಕಡೆ ವಿರಾಟ್ ಕೊಹ್ಲಿ ಅವರು ಈ ರೀತಿಯಾಗಿ ಕೂಡ ಈಗ ಸುದ್ದಿ ಆಗ್ತಾ ಇದ್ದಾರೆ. ಹಾಗಾದರೆ ಏನು ಮೈದಾನವನ್ನು ಬಿಟ್ಟು ಹೊರಗೆ ಬಂದಂತಹ ವಿರಾಟ್ ಕೊಹ್ಲಿ ಅವರ ಒಂದು ವಿಷಯ ಏನು, ಯಾಕೆ ಸುದ್ದಿ ಆಗ್ತಾ ಇದೆ, ಏನು ವಿಚಾರ ಅನ್ನೋದನ್ನು ತಿಳಿದುಕೊಳ್ಳಿ. ನೋಡಿ, ಭಾರತೀಯ ಒಂದು ಕ್ರಿಕೆಟ್ ಜಗತ್ತಿನಲ್ಲಿ ಕಿಂಗ್ ಕೊಹ್ಲಿ ಅಂತ ಕರೆಸ್ಕೊಳ್ತಾರೆ. ತಮ್ಮ ಬ್ಯಾಟ್ ಮೂಲಕ ಎದುರಾಳಿಗಳಿಗೆ ಉತ್ತರ ಕೊಡ್ತಾರೆ. ಎಂತಹ ಒಂದು ಪರಿಸ್ಥಿತಿ ಇದ್ರೂ ಕೂಡ, ಕಠಿಣ ಪರಿಸ್ಥಿತಿ ಇದ್ರೂ ಕೂಡ ನಾನು ನಿಂತ್ಕೊಂಡು ಮ್ಯಾಚ್ ಗೆಲ್ಲಿಸ್ತೀನಿ ಅನ್ನುವಂಥ ಒಂದು ಮನಸ್ಥಿತಿ ಒಂದಿರ್ತದೆ. ಏನೇ ಕಷ್ಟ ಬಂದರೂ ಕೂಡ ಕುಂದಲ್ಲ, ಧೈರ್ಯವಾಗಿ ಎದುರಿಸ್ತಾರೆ. ಮತ್ತು ಅವರ ಒಂದು ಅಗ್ರೆಸಿವ್ ಏನಿರುತ್ತೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಆಟದಲ್ಲಿ. ಆದರೆ ಅವರು ಆಟವನ್ನು ಹೊರತುಪಡಿಸಿ ಬೇರೆ ಒಂದು ರೀತಿಯಲ್ಲಿ ಕಾಣಿಸ್ಕೊಂಡಾಗ, ಹೊರಗಡೆ ಕಾಣಿಸ್ಕೊಂಡಾಗ ತುಂಬ ಆಗಲೂ ಕೂಡ ಜನ ಇಷ್ಟಪಡ್ತಾರೆ. ಆದರೆ ಈಗ ಒಂದು ಸಣ್ಣ ಒಂದು ವಿವಾದ ಒಂದು ಹುಟ್ಕೊಂಡಿದೆ. ಏನಂದರೆ ಒಂದು ಮಹತ್ತರವಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅದು ಯಾವಾಗ, ಯಾವುದೋ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ, ಒಂದು ಆರ್ಥಿಕ ಒಂದು ಪರಿಸ್ಥಿತಿಯ ಒಂದು ವಿವಾದದಲ್ಲಿ ಇದು ಒಂದು ಚರ್ಚೆ ಆಗ್ತಾ ಇದೆ. ಯಾಕೆ ವಿರಾಟ್ ಕೊಹ್ಲಿಯವರ ಒಂದು ವಿಚಾರದಲ್ಲಿ ಏನಿದು ವಿಚಾರ, ಏನು ಆಸ್ತಿಯ ವಿಚಾರ, ಏನು ಆರ್ಥಿಕ ಒಂದು ಸ್ಥಿತಿ ಪರಿಸ್ಥಿತಿಯ ವಿಚಾರ, ಅಣ್ಣ ಮತ್ತು ತಮ್ಮಂದಿರ ಮಧ್ಯೆ ಮಾತುಕತೆ ನಡೀತಾ ಇದೆ. ಏನಂದರೆ ನೋಡಿ, ವಿರಾಟ್ ಕೊಹ್ಲಿ ಅವರು ತಮ್ಮ ಒಂದು ಗುರುಗ್ರಾಮದಲ್ಲಿರುವಂತಹ ಸುಮಾರು ಎಂಬತ್ತು ಕೋಟಿ ರೂಪಾಯಿ ಒಂದು ಮೌಲ್ಯದ ಆಸ್ತಿಯ ಒಂದು ಐಷಾರಾಮಿ ಬಂಗಲೆ ಏನಿದೆ, ಆ ಒಂದು ಬಂಗಲೆ ವಿಚಾರವಾಗಿ ಈಗ ಸುದ್ದಿ ಆಗ್ತಾ ಇದ್ದಾರೆ. ಎಂಬತ್ತು ಕೋಟಿ ರೂಪಾಯಿಯ ಒಂದು ಆಸ್ತಿ ಮೌಲ್ಯ ಏನಿದೆ, ಒಂದು ಅವರ ಮನೆ ಏನಿದೆ ಬಂಗಲೆ, ಆ ಒಂದು ವಿಚಾರವಾಗಿ ಅವರ ಅಣ್ಣ ಏನಿದ್ದಾರೆ ಅವರಿಗೆ ಎಂದು ಕೊಡೋಕೆ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಏನು ಈ ಒಂದು ವಿಚಾರ? ಅವರ ಬಂಗಲೆ ಏನಿದೆ ಅದನ್ನು ನಿರ್ವಹಣಾ ಒಂದು ಅಧಿಕಾರವನ್ನು ಅವರ ಅಣ್ಣನಿಗೆ ಕೊಡ್ತಾ ಇದ್ದಾರೆ, ಅವರ ಸಹೋದರನಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಯಾವ ಥರ ಮೂಲಕ ಅಥವಾ ಕಂಪ್ಲೀಟಾಗಿ ಕೊಡ್ತಾರೋ ನೀವೇ ಇಟ್ಕೊಳ್ಳಿ ಅಂತ ಏನು ಎತ್ತ ಅಂತ ಗೊತ್ತಿಲ್ಲ. ಆದರೆ ಯಾಕೆ ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲ ದೊಡ್ಡ ಪ್ರಶ್ನೆ. ಯಾಕಂದರೆ ಹಿಂದೆ ಅವ್ರು ಹೇಳ್ಕೊಂಡಿದ್ರು, ನಾನು ಇಂಡಿಯಾದಲ್ಲಿ ಇರಲ್ಲ, ಬೇರೆ ದೇಶಗಳ ಲಂಡನ್ನಲ್ಲಿ ಹೋಗಿ ವಾಸ ಮಾಡ್ತೀನಿ ಅಂತ ಹೇಳ್ತಾರೆ. ಅದೆಲ್ಲ ಕೂಡ ಒಂದು ಊಹಾಪೋಹದ ಮಾತುಗಳು ಅಂತ ಹೇಳ್ತಾ ಇದ್ರು. ಹೀಗಾಗಿ ಈ ಒಂದು ನಿರ್ಧಾರ ಏನಾಗ್ತಾ ಇದೆ ಅಂದರೆ ಕೊಹ್ಲಿ ಒಂದು ಅಭಿಮಾನಿಗಳಲ್ಲಿ ಆತಂಕವನ್ನು ಉಂಟು ಮಾಡ್ತಾ ಇದೆ. ಅವರ ಒಂದು ಸಹೋದರನಿಗೆ ಜನರಲ್ ಪವರ್ ಆಫ್ ಅಟಾರ್ನಿಯನ್ನು ಕೊಡ್ತಾ ಇದ್ದಾರೆ, ಜಿ ಪಿ ಎ. ಈ ಮೂಲಕ ತಮ್ಮ ಅಣ್ಣ ವಿಕಾಸ್ ಕೊಹ್ಲಿಗೆ ನಾನು ಹಸ್ತಾಂತರ ಮಾಡ್ತಾ ಇದ್ದೀನಿ, ಅವರು ನೋಡ್ಕೊಳ್ತಾರೆ ಇನ್ನು ಮುಂದೆ ಅಂತ ವಿರಾಟ್ ಕೊಹ್ಲಿ ಅವರು ಹೇಳ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ? ನಿಜಕ್ಕೂ ಕೂಡ ಕೊಹ್ಲಿ ಭಾರತದಿಂದ ಹೊರಗೆ ಹೋಗ್ತಾರ, ಲಂಡನ್ನಲ್ಲಿ ಉಳ್ಕೊಳ್ತಾರ? ಈ ಒಂದು ದೊಡ್ಡ ಪ್ರಶ್ನೆ ಈಗ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಯಾಕಂದರೆ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವಂತಹ ವಿರಾಟ್ ಕೊಹ್ಲಿ ಕ್ರಿಕೆಟ್ ಜಗತ್ತಿನಲ್ಲಿ ತನ್ನದೇ ಆದಂತಹ ಒಂದು ರೀತಿಯಲ್ಲಿ ದಾಖಲೆಗಳನ್ನು ಮಾಡಿದ್ದಾರೆ. ಸಚಿನ್ ಅವರ ಒಂದು ದಾಖಲೆಯನ್ನು ಕೂಡ ಮೀರಿಸುವಂತಹ ರೀತಿಗೆ ಬೆಳೆದು ನಿಂತಿದ್ದಾರೆ. ಇಂತಹ ವ್ಯಕ್ತಿ ನಮ್ಮ ಭಾರತದಲ್ಲಿ ಯಾಕೆ ಇರೋಕೆ ಇಷ್ಟಪಡ್ತಾ ಇಲ್ಲ? ಆ ಒಂದು ವಿಚಾರ ಬೇರೆ, ಅದು ಆಮೇಲೆ ಚರ್ಚೆ ಮಾಡೋಣ. ಆದರೆ ಈಗ ಸದ್ಯಕ್ಕೆ ಇರುವಂಥದ್ದು ಮಾತ್ರ ಅವರ ಒಂದು ಎಂಬತ್ತು ಕೋಟಿ ಬೆಲೆ ಬಾಳುವಂತಹ ಒಂದು ಆಸ್ತಿ ಏನಿದೆ ಅದನ್ನು ಅವರ ಅಣ್ಣನಿಗೆ ನಾನು ಕೊಡ್ತಾ ಇದ್ದೀನಿ, ಹಸ್ತಾಂತರ ಮಾಡ್ತಾ ಇದ್ದೀನಿ ನೋಡ್ಕೊಳ್ಳೋಕೆ ಅಂತ ಹೇಳ್ತಾ ಇದ್ದ. ಈ ಒಂದು ಬೆಳವಣಿಗೆ ಏನಿದೆ ಈಗ ಕೊಹ್ಲಿ ಮತ್ತು ಅವರ ಪತ್ನಿ ಅನುಷ್ಕಾ ಶರ್ಮಾ ಏನಿದ್ದಾರೆ ಅವರಿಬ್ಬರು ಕೂಡ ನಾನೀಗಾಗಲೇ ಹೇಳಿದಾಗೆ ಲಂಡನ್ನಲ್ಲಿ ಪರ್ಮನೆಂಟಾಗಿ ಉಳ್ಕೊಳ್ಳುತ್ತಾರಾ ಎನ್ನುವಂಥ ಒಂದು ಊಹಾಪೋಹದ ಮಾತಿತ್ತು. ಅದಕ್ಕೊಂದು ಸ್ವಲ್ಪ ಇದೇ ಒಂದು ಇಂಬು ಕೊಡೋ ಥರ ಕಾಣ್ತಾ ಇದೆ. ಹಾಗಾದರೆ ಅಷ್ಟಕ್ಕೂ ಪವರ್ ಆಫ್ ಅಟಾರ್ನಿ ಕೊಟ್ಟಿದ್ದಾರೆ ವಿರಾಟ್ ಕೊಹ್ಲಿ ಅವರ ಒಂದು ಸಹೋದರನಿಗೆ, ವಿಕಾಸ್ ಕೊಹ್ಲಿಯಿಂದ ಅವರಿಗೆ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟರು? ಮುಖ್ಯವಾಗಿ ಈ ಒಂದು ಪವರ್ ಆಫ್ ಅಟಾರ್ನಿ ಅಂದರೆ ಏನು? ವಿರಾಟ್ ಕೊಹ್ಲಿ ಈ ಒಂದು ನಿರ್ಧಾರವನ್ನು ಯಾಕೆ ತೆಗೆದುಕೊಂಡ್ರು? ಇದರ ಒಂದು ಹಿಂದಿನ ಒಂದು ಕಾನೂನಿನ ಪ್ರಯೋಗ ಏನಿದೆ, ಏನು ಕಾರಣ ಹೇಳಿದೆ, ಏನಿರ್ಬೋದು ಅನ್ನೋಂಥ ಎಲ್ಲ ಒಂದು ಮಾಹಿತಿಯನ್ನು ನಾವು ಇದರಲ್ಲಿ ತಿಳ್ಕೊಳ್ತಾ ಹೋಗೋಣ. ನೋಡಿ, ನಾವು ಮೊದಲು ವಿರಾಟ್ ಕೊಹ್ಲಿ ತೆಗೆದುಕೊಂಡ ಒಂದು ನಿರ್ಧಾರವನ್ನು ನಾವು ತಿಳಿದುಕೊಳ್ಬೇಕಾಗುತ್ತೆ. ಅಂದರೆ ಏನು ಒಪ್ಪಂದ ಇದೆ, ಪವರ್ ಆಫ್ ಅಟಾರ್ನಿ ಏನಿದೆ ಅದರ ಬಗ್ಗೆ ತಿಳಿದುಕೋಬೇಕು ನಾವು. ಪವರ್ ಆಫ್ ಅಟಾರ್ನಿ ಅನ್ನೋದೇನಿದೆ ಒಂದು ಕಾನೂನುಬದ್ಧವಾದಂಥ ಒಂದು ವ್ಯವಸ್ಥಿತವಾದಂಥ ಒಂದು ದಾಖಲೆಯಾಗಿ ಇರುವಂಥದ್ದು. ಇದರ ಮೂಲಕ ಏನಾಗುತ್ತೆ ಅಂದರೆ ಯಾವುದೇ ಒಬ್ಬ ವ್ಯಕ್ತಿಗೆ ನಾವು ತನ್ನ ಆಸ್ತಿ ಅಥವಾ ಹಣಕಾಸು ಅಥವಾ ಕಾನೂನು ವ್ಯವಹಾರಗಳನ್ನು ನೋಡ್ಕೊಳ್ಳೋಕ್ಕೆ ಮತ್ತೊಬ್ಬ ವ್ಯಕ್ತಿಗೆ ಅಥವಾ ವ್ಯಕ್ತಿ ಆಗಿರ್ಬೋದು, ಮನೆಯವರಾಗಿರ್ಬೋದು ಅಥವಾ ಬೇರೆಯವರು ಯಾರಿಗಾದ್ರೂ ನಾವು ಕೊಡ್ತೀವಿ ಅಂದರೆ ಅವರಿಗೆ ಅಂದರೆ ಏಜೆಂಟ್ ಅಂತ ಏನಿರ್ತೀವಿ, ಅವ್ರನ್ನ ಏಜೆಂಟ್ ಅಂತಲೇ ನಾವು ಹೇಳ್ತೀವಿ. ಅವ್ರ ಮನೆಯವರಾದರೂ ಬೇರೆ ಯಾರಾದರೂ ಅವರಿಗೆ ಅಧಿಕಾರವನ್ನು ಕೊಡೋದಕ್ಕೆ ನಾವು ಈ ಒಂದು ಪದವನ್ನು ಉಪಯೋಗ ಮಾಡ್ತೀವಿ. ಪವರ್ ಆಫ್ ಅಟಾರ್ನಿ, ನಿಮಗೆ ಒಂದು ಪವರನ್ನು ಕೊಡ್ತೀವಿ ಅಂತ. ಇದು ಒಂದು ಮಾಲೀಕತ್ವದ ಹಸ್ತಾಂತರ ಅಂದರೆ ನೀನೇ ಒಂದು ಓನಾರು ಅಂತ ಏನು ಆಗಿರಲ್ಲ, ಅದರ ಬದಲಾಗಿ ಏನಾಗಿರುತ್ತೆ ಅಂದರೆ ಅದನ್ನು ನೋಡಿಕೊಳ್ಳುವಂತಹ ಒಂದು ಅಧಿಕಾರ ಇವರಿಗೆ ಇರುತ್ತೆ, ಕೊಟ್ಟಿರ್ತಾರೆ, ನೀವು ನೋಡ್ಕೊಳ್ಳಿ ನನ್ನ ಎಲ್ಲ ಒಂದು ಆಸ್ತಿ ಒಂದು ವಿಚಾರವಾಗಿ ಅಂತ. ಇದರಲ್ಲಿ ಮುಖ್ಯವಾಗಿ ನಾವು ನೋಡೋದಾದ್ರೆ ಪವರ್ ಆಫ್ ಅಟಾರ್ನಿಯಲ್ಲಿ ಒಂದು ಎರಡು ರೀತಿಯ ಒಂದು ವಿಧಗಳನ್ನು ನಾವು ಕಾಣಿಸ್ಕೊತೀವಿ. ಯಾಕಂದರೆ ಪವರ್ ಆಫ್ ಅಟಾರ್ನಿ ಅಂತ ಬರೀ ಒಂದೇ ಅಂತ ಏನಲ್ಲ, ಅದರಲ್ಲಿ ಮೊದಲನೇದಾಗಿ ಬರುತ್ತೆ ಜನರಲ್ ಪವರ್ ಆಫ್ ಅಟಾರ್ನಿ ಅಂತ, ಜಿ ಪಿ ಎ. ಇದೇನಿದೆ ಇದು ಏಜೆಂಟ್ಗೆ ಮಾಲೀಕನ ಒಂದು ಪರವಾಗಿ ಬಹುತೇಕ ಎಲ್ಲ ಒಂದು ಹಣಕಾಸು ಮತ್ತು ಆಸ್ತಿ ವಿಚಾರ ಏನಿದೆ, ಆಸ್ತಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು, ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಒಂದು ಅಧಿಕಾರ ಇರುತ್ತೆ. ಒಂದು ದೊಡ್ಡ ಮಟ್ಟದ ಒಂದು ಅಧಿಕಾರವನ್ನು ಇವರಿಗೆ ಕೊಡಲಾಗಿರುತ್ತೆ. ಕೊಹ್ಲಿಯ ಪರವಾಗಿ ಅವರ ಅಣ್ಣ ವಿಕಾಸ್ ಕೊಹ್ಲಿ ಯಾವುದೇ ಒಂದು ಅವರ ಆಸ್ತಿ ವಿಚಾರದಲ್ಲಿ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಬೋದು, ಅಂತಹ ಒಂದು ದೊಡ್ಡ ಅಧಿಕಾರ ಕೊಟ್ಟಿದ್ದಾರೆ. ಹೀಗಾಗಿ ಕೊಹ್ಲಿ ಅವರ ಒಂದು ಎಂಬತ್ತು ಕೋಟಿ ಆಸ್ತಿ ಮೌಲ್ಯದ ಒಂದು ಬಂಗ್ಲೆಯ ಒಂದು ವಿಚಾರವಾಗಿ ಅವರ ಅಣ್ಣರಿಗೆ ಸಂಪೂರ್ಣವಾದಂತಹ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ, ಪವರ್ ಆಫ್ ಅಟಾರ್ನಿಯನ್ನು ಕೊಟ್ಬಿಟ್ಟಿದ್ದಾರೆ. ವಿರಾಟ್ ಕೊಹ್ಲಿ ತಮ್ಮ ಸಹೋದರಿಗೆ ವಿಕಾಸ್ ಕೊಹ್ಲಿ ಏನಿದ್ದಾರೆ ಅವರಿಗೆ ಈ ರೀತಿಯಾದಂತಹ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಇನ್ನು ಎರಡನೇದಾಗಿ ಸ್ಪೆಷಲ್ ಪವರ್ ಆಫ್ ಅಟಾರ್ನಿ ಅಂತ ಹೇಳ್ತಾರೆ, ಎಸ್ ಪಿ I ಎಂದೇ. ಇದು ಕೇವಲ ಒಂದು ನಿರ್ದಿಷ್ಟ ಕಾರ್ಯಕ್ಕೆ ಮಾತ್ರ ಸೀಮಿತವಾಗಿರುತ್ತೆ, ಅಂದರೆ ಯಾವುದೋ ಒಂದು ಕೆಲಸಕ್ಕೋಸ್ಕರ ಮಾತ್ರ ಕೊಡುವಂಥದ್ದು. ನಾವು ಉದಾಹರಣೆಗೆ ನೋಡೋದಾದ್ರೆ ನೋಡಿ, ಒಂದು ನಿರ್ದಿಷ್ಟ ಆಸ್ತಿಯನ್ನು ಮಾರಾಟ ಮಾಡೋಕ್ಕೆ ಅಥವಾ ಒಂದು ಯಾವುದೇ ಒಂದು ಮೊಕದ್ದಮೆಯ ಒಂದು ವಿಚಾರದಲ್ಲಿ ನಾವು ಅವ್ರನ್ನ ಓನರ್ ಆಗಿ ಮಾಡ್ತೀವಿ, ಇವರೇ ಓನರು ಅಂತ ಅವರಿಗೆ ಅಧಿಕಾರವನ್ನು ಕೊಡ್ತೀವಿ. ಆ ರೀತಿಯಾದಂಥ ವಿಚಾರದಲ್ಲಿ ನಾವು ಅವರಿಗೆ ಅದಕ್ಕೆ ಮಾತ್ರ ಅಧಿಕಾರ ಇರುತ್ತೆ. ಒಂದು ಪ್ರಾಪರ್ಟಿ ಅಥವಾ ಮನೆ ವಿಚಾರದಲ್ಲಿ ನಿನಗೆ ಅಧಿಕಾರ ಕೊಡ್ತೀನಿ ಅಂದರೆ ಅದನ್ನು ಮಾತ್ರ ಅವ್ರು ನೋಡ್ಕೋಬೇಕು, ಅದರಲ್ಲಿ ಮಾತ್ರ ಅವ್ರು ಕೈ ಹಾಕಬೇಕು, ತಲೆ ತೋರಿಸ್ಬೇಕು. ಹೀಗಿರುವಂಥ ಒಂದು ವಿಚಾರ. ಈ ಎರಡೂ ಒಂದು ವಿಚಾರ ಏನಿದೆ, ಈಗ ವಿರಾಟ್ ಕೊಹ್ಲಿಯವರ ಒಂದು ಜೀವನದಲ್ಲಿ ಅವರ ಸಹೋದರಿ ಕೊಟ್ಟರು ನಿಜಕ್ಕೂ ಕೂಡ ಎಲ್ಲೋ ಒಂದು ಕಡೆ ಇವರು ಮಾ ಬೇರೆಯವರಿಗೇನು ಮಾರಿದರೆ ಅದು ಒಂಥರ ಬೇರೆ ಇತ್ತು, ಆದರೆ ಅವರ ಅಣ್ಣನಿಗೆ ಅದು ಈಗ ಸುಮ್ಮನೆ ಕೂಡ ಕೊಡ್ಬೋದಿತ್ತು. ಆದರೆ ಯಾಕೆ ಈ ರೀತಿಯಾಗಿ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುವ ಮೂಲಕ ಹೀಗೆ ಮುಂದಾದರು ಅಂತ? ಯಾಕಂದರೆ ಕೊಹ್ಲಿ ಅವರ ಈ ಒಂದು ನಿರ್ಧಾರ ಏನಿದೆ ನಿಜಕ್ಕೂ ಕೂಡ ಸಾಕಷ್ಟು ಪ್ರಶ್ನೆ ಹುಟ್ಟಾಗ್ತಾ ಇದೆ. ಯಾಕೆ ಒಂದು ಕಾರಣವನ್ನು ತೆಗೆದುಕೊಂಡ್ರು ನೋಡಿ. ನಾವು ಕೆಲವೊಂದು ಮೂಲಗಳ ಪ್ರಕಾರ ಏನು ಸುದ್ದಿಗಳಿತ್ತು ಅದು ನೋಡಿದರೆ ಕೊಹ್ಲಿ ಒಂದು ನಿರ್ಧಾರ ತೆಗೆದುಕೊಳ್ಳೋಕೆ ಹಿಂದೆ ಸಂಪೂರ್ಣವಾಗಿ ಒಂದು ಪ್ರಾಯೋಗಿಕ ಕಾರಣಗಳು ಏನಾದರೂ ಒಂದು ಇರಬಹುದಾ ಅಂತ ಹುಡುಕ್ತಾ ಇದ್ದಾರೆ. ಯಾಕೆ ತುಂಬ ಜನ ಯೋಚನೆ ಮಾಡ್ತಾರೆ, ಆದರೆ ಅದೇನೂ ಇಲ್ಲ. ಅವರ ಒಂದು ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಆದಂಥ ಒಂದು ಚರ್ಚೆ ಇದು, ಅವರೇ ತೆಗೆದುಕೊಂಡ ಒಂದು ನಿರ್ಧಾರ ಇದು ಅಂತ ಹೇಳಲಾಗ್ತದೆ. ಆದರೆ ಇದನ್ನು ಯಾರೂ ಕೂಡ ಒಪ್ಪೋಕೆ ರೆಡಿ ಇಲ್ಲ. ಯಾಕಂದರೆ ಈ ಹಿಂದೆ ಅವರು ಹೇಳಿಕೊಂಡಿದ್ರು, ನಾವು ವಿದೇಶದಲ್ಲಿ ವಾಸ ಮಾಡ್ತೀವಿ ಅಂತ. ವಿರಾಟ್ ಕೊಹ್ಲಿ ಮತ್ತು ಅವರ ಪತ್ನಿ ಅನುಷ್ಕಾ ಶರ್ಮಾ ಏನಿದ್ದಾರೆ ಅವರಿಬ್ಬರು ಕೂಡ ಇಬ್ಬರು ಮಕ್ಕಳೊಂದಿಗೆ ನಾವು ಲಂಡನ್ನಲ್ಲಿ ವಾಸ ಮಾಡ್ತಾ ಇದ್ದೀವಿ, ಅಲ್ಲೇ ಇದ್ದು ಬಿಡ್ತೀವಿ, ಅದೇ ದೇಶದಲ್ಲಿ ಇರ್ತೀವಿ ಅಂತ ಹೇಳಿದರು. ಭಾರತದಲ್ಲಿ ಏನು ನಮ್ಮ ಆಸ್ತಿ ಇದೆ ಅದರ ಒಂದು ನಿರ್ವಹಣೆ ಆಗಿರ್ಬೋದು, ಟ್ಯಾಕ್ಸ್ ಕಟ್ಟೋದಾಗಿರ್ಬೋದು, ಬಾಡಿಗೆ ವ್ಯವಹಾರ, ಬೇರೆ ಬೇರೆ ಏನೇ ಒಂದು ಮಾರಾಟ ಮಾಡುವಂಥದ್ದು ಏನೇ ಇದ್ರೂ ಕೂಡ ಅದ್ರ ಬಗ್ಗೆ ಪ್ರಶ್ನೆ ಬರ್ತಾ ಇತ್ತು. ಪದೇ ಪದೇ ಭಾರತಕ್ಕೆ ನಾವು ಬಂದು ಹೋಗೋದು ನಮಗೆ ಕಷ್ಟ ಆಗುತ್ತೆ, ಇರೋಕ್ಕಾಗಲ್ಲ, ನಾವು ಅಲ್ಲೇ ವಾಸ ಆಗಿರೋದ್ರಿಂದ ಪದೇ ಪದೇ ಬಂದು ಹೋಗೋಕೆ ಕಷ್ಟ ಆಗುತ್ತೆ, ಹೀಗಾಗಿ ಬೇಡ ನಾವು ಅಲ್ಲೇ ಇರ್ತೀವಿ ಅಂತ ಹೇಳ್ಕೊಂಡಿದ್ರು. ಏನೋ ಒಂದು ಕಾನೂನಿನಲ್ಲಿ ಏನು ಬರುತ್ತೆ, ಕಾನೂನು ಚೌಕಟ್ಟಿನಲ್ಲಿ ಕೆಲವೊಂದು ರೂಲ್ಸ್ ಏನಿರುತ್ತೆ, ಬಂದು ಹೋಗೋದಾಗಿರ್ಬೋದು ಮತ್ತು ಆಸ್ತಿ ವಿಚಾರ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕಾನೂನು ಅಥವಾ ನಿರ್ದಿಷ್ಟವಾದಂಥ ಒಂದು ಆಡಳಿತಾತ್ಮಕ ಒಂದು ಏನೇ ಒಂದು ತೊಂದರೆಗಳು ಇದ್ದರೂ ಕೂಡ ಕೊಹ್ಲಿನೇ ಬಂದು ನೋಡ್ಕೋಬೇಕು, ಅದನ್ನ ಏನೇ ಮಾಡ್ಬೇಕು. ಆದರೆ ಅದಕ್ಕೆಲ್ಲ ತಲೆ ನಾವು ಕೆಡಿಸ್ಕೊಳ್ಳೋದೇ ಬೇಡ, ನಮ್ಮ ಅಣ್ಣವ್ರು ಏನಿದ್ದಾರೆ ಅವ್ರಿಗೆ ಕೊಟ್ಟು ಬಿಡ್ತೀವಿ, ವಿಕಾಸ್ ಕೊಹ್ಲಿ ಅವರು ಅವ್ರು ನೋಡ್ಕೊತಾರೆ. ಏನೇ ಒಂದು ಗೌರ್ಮೆಂಟ್ನ ಒಂದು ರೂಲ್ಸ್ ಏನೇ ಬಂದರೂ ಕೂಡ ನಾವು ಮಾರಾಟ ವಿಚಾರ ಬೇರೆ ಬೇರೆ ಏನೇ ಇದ್ರೂ ಕೂಡ ಅವ್ರು ನೋಡ್ಕೊತಾರೆ, ಅದೆಲ್ಲ ಕೂಡ ಅನುಕೂಲ ಆಗುತ್ತೆ. ಮತ್ತು ನಾವು ಮಾರಾಟ ಮಾಡಬೇಕಂದ್ರೂ ಕೂಡ ನಮ್ಮ ಅಣ್ಣನೇ ನೋಡ್ಕೊತಾನೆ, ಅಲ್ಲೇ ಇರಲಿ ಅನ್ನೋ ರೀತಿಯಲ್ಲಿ ಕೊಟ್ಟಂತೆ ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ವಿರಾಟ್ ಕೊಹ್ಲಿ ಅವರು ಅಲ್ಲೇ ಇದ್ಬಿಡ್ತಾರೆ ಪರ್ಮನೆಂಟಾಗಿ. ಈ ಮುಖಾಂತರ ಒಂದು ಖಚಿತಪಡಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪವರ್ ಆಫ್ ಅಟಾರ್ನಿ ಏನು ಕೊಟ್ಟಿದ್ದಾರೆ, ಆದ್ದರಿಂದ ಅವರ ಸಹೋದರರು ಎಲ್ಲವನ್ನು ನೋಡ್ಕೊಳ್ಳುವಂಥ ಅಧಿಕಾರ ಇರುತ್ತೆ. ದಿನನಿತ್ಯ ಏನೇ ಆದರೂ ಸರಿ ಅವರೊಂದು ಆಸ್ತಿ ವಿಚಾರದಲ್ಲಿ, ಬೇರೆ ಬೇರೆ ಒಂದು ವ್ಯಾಪಾರದ ವಿಚಾರಗಳಲ್ಲಿ ಕೊಹ್ಲಿ ಅವರಿಗೆ ಅವರದೇ ಆದಂಥ ಕೆಲವೊಂದು ವ್ಯಾಪಾರಗಳು ಕೂಡ ಇದೆ. ಹೀಗಾಗಿ ಈ ಒಂದು ವಿಚಾರದಲ್ಲಿಯೂ ಕೂಡ ಎಲ್ಲವನ್ನೂ ಕೂಡ ಇನ್ನು ಮುಂದೆ ವಿಕಾಸ್ ಕೊಹ್ಲಿ ಅವರೇ ನೋಡಿಕೊಳ್ತಾರೆ ಎನ್ನುವಂತಹ ಒಂದು ವಿಚಾರ ಈಗ ಕೇಳಿ ಬರ್ತಾ ಇದೆ. ಇದನ್ನು ಕೊಹ್ಲಿ ಅವರು ಏನು ಕೆಲವೊಂದು ಬಿಸ್ನೆಸ್ಗಳನ್ನು ಶುರು ಮಾಡಿದರು, ಅದರ ಪ್ರಕಾರ ಈಗ ಏನು ಅವರಿಗಿರುವಂತಹ ಒಂದು ಎಂಬತ್ತು ಕೋಟಿ ಒಂದು ಬಂಗಲೆ ಏನಿದೆ, ನಿಜಕ್ಕೂ ಕೂಡ ಇನ್ನು ಮುಂದೆ ಅವರ ಸಹೋದರನ ಒಂದು ಅಧೀನದಲ್ಲಿರುತ್ತೆ, ಅವರೇ ನೋಡ್ಕೊಳ್ತಾರೆ ಮತ್ತು ಆ ಮನೆಯಲ್ಲಿ ಅವರೇ ಇರ್ತಾರೆ ಅನ್ನುವಂತಹ ಪ್ರಶ್ನೆ ಕೂಡ ಇರುವಂಥ. ಹೀಗಾಗಿ ಈ ಒಂದು ಎಂಬತ್ತು ಕೋಟಿಯ ಒಂದು ವಿಚಾರ ಏನಿದೆ ವಿರಾಟ್ ಕೊಹ್ಲಿ ಅವರ ಒಂದು ಜೀವನದಲ್ಲಿ ಒಂದು ಮಹತ್ತರವಾದಂಥ ವಿಷಯ ಆಗಿ ನಿಂತು ಎಲ್ಲರೂ ಕೂಡ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕೊಹ್ಲಿ ಅವರು ಈ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಕಾರಣ ಏನಿರಬಹುದು ಅಂತ ಎಲ್ಲರೂ ಕೂಡ ತಲೆ ಚಚ್ಕೊಂಡು ಯೋಚನೆ ಮಾಡ್ತಾ ಇದ್ದಾರೆ. ಹಾಗಾದರೆ ನಮ್ಮ ಹೀರೋ ಕ್ರಿಕೆಟ್ನ ಕಿಂಗು ಇನ್ನು ಮುಂದೆ ಭಾರತದಲ್ಲಿ ಇರಲ್ವಾ ಎನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಇದಿಷ್ಟು ಇದಕ್ಕೆ ಸಂಬಂಧಪಟ್ಟಂತಹ ವಿಚಾರ. ನೋಡ್ತಾ ಇರಿ Freedom Tv, ಇದು ಜನಸಾಮಾನ್ಯರ ಶಕ್ತಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.